ಆತ್ಮೀಯ ಭಕ್ತಾದಿಗಳೇ, ವಿಜಯನಗರ ಜಿಲ್ಲೆ ಹೂವಿನಡಗಲಿ ತಾಲೂಕಿನ ಮಾನ್ಯರ ಮಸಲವಾಡ ಗ್ರಾಮದಲ್ಲಿ ದಿನಾಂಕ 28-1-2026ರಂದು ಬುಧವಾರ ನಡೆದ ಶ್ರೀ ವೀರಭದ್ರೇಶ್ವರ ಸ್ವಾಮಿಯ ಅಗ್ನಿಕುಂಡ ಮಹೋತ್ಸವದಲ್ಲಿ ಮಾನ್ಯರ ಮಸಲವಾಡ ಗ್ರಾಮದ ಹಳೇ ವಿದ್ಯಾರ್ಥಿಗಳ ಬಳಗ, ಸಮಾನ ಮನಸ್ಕರ ಗೆಳೆಯರ ಬಳಗದ ಎಲ್ಲ ಸದಸ್ಯರು ಕೂಡ ಕೂಡಿ ಯಶಸ್ವಿ 3 ವರ್ಷಗಳನ್ನು ಪೂರೈಸಿ 4ನೇ ವರ್ಷಕ್ಕೆ ಪಾದಾರ್ಪಣೆ ಮಾಡಿ ಅತ್ಯಂತ ಯಶಸ್ವಿಯಾಗಿ ಪ್ರಸಾದ ಸೇವೆಯನ್ನು ಕೈಗೊಂಡರು. ಸಾವಿರಾರು ಜನ ಭಕ್ತ ಸಮೂಹಕ್ಕೆ ಯಾವುದೇ ತೊಂದರೆಗಳಾಗದೆ ಅತ್ಯಂತ ಯಶಸ್ವಿಯಾಗಿ ಪ್ರಸಾದ ಸೇವೆಯನ್ನು ಕೈಗೊಳ್ಳುತ್ತಾ ಶ್ರೀ ವೀರಭದ್ರೇಶ್ವರ ಜಾತ್ರಾ ಮಹೋತ್ಸವದ ಅಗ್ನಿಕುಂಡ ವೀಕ್ಷಣೆ ಮಾಡಿದ ನಂತರ ಸಹಸ್ರಾರು ಜನರು ಸ್ವಾಮಿಯ ಮಹಾಪ್ರಸಾದವನ್ನು ಪಡೆದು ಪುನೀತರಾದರು. ಅತ್ಯಂತ ಯಶಸ್ವಿಯಾಗಿ 3 ವರ್ಷಗಳ ನಂತರ ಮತ್ತು 4ನೇ ವರ್ಷಕ್ಕೆ ಎಲ್ಲ ಹಳೆಯ ವಿದ್ಯಾರ್ಥಿಗಳ ಬಳಗ ವಿವಿಧ ಜಿಲ್ಲೆ ಗ್ರಾಮಗಳಲ್ಲಿ ತಗ್ಗಿ ಕೂಡ ಜಾತ್ರಾ ಮಹೋತ್ಸವದಲ್ಲಿ ಎಲ್ಲರೂ ಕೂಡ ಒಂದೇ ಸ್ಥಳದಲ್ಲಿ ನಿಂತು ತಮ್ಮ ಭಕ್ತಿ ಸೇವೆಯನ್ನು ಸಲ್ಲಿಸೋದ್ರ ಮೂಲಕ ಪ್ರಸಾದ ಸೇವೆಯನ್ನು ತಾವೇ ಪ್ರಸಾದವನ್ನು ನೀಡುವುದರ ಮೂಲಕ ಬಂದಂಥ ಭಕ್ತಾದಿಗಳಿಗೆ ಶುದ್ಧ ಕುಡಿಯುವ ನೀರಿನ ವ್ಯವಸ್ಥೆಯನ್ನು ಮಾಡುವುದರ ಮೂಲಕ ಅತ್ಯಂತ ಯಶಸ್ವಿಯಾಗಿ ಅನ್ನ ಸಂತರ್ಪಣೆ ಪ್ರಸಾದ ಸೇವೆಯನ್ನು ಕೈಗೊಂಡರು. ಹೀಗೆ ಸತತವಾಗಿ ತಮ್ಮ ಭಕ್ತಿ ಸೇವೆಯನ್ನು ಸಲ್ಲಿಸೋದ್ರ ಮೂಲಕ ಜಾತ್ರಾ ಮಹೋತ್ಸವದಲ್ಲಿ 3 ವರ್ಷಗಳ ಕಾಲ ಅತ್ಯಂತ ಯಶಸ್ಸು ಕಂಡಂಥ ಪ್ರಸಾದ ಸೇವೆ 4ನೇ ವರ್ಷಕ್ಕೂ ಕೂಡ ಮುಂದುವರೆದು ಒಳ್ಳೆಯ ಒಂದು ಭಕ್ತಿ ಸೇವೆಯನ್ನು ಸಲ್ಲಿಸೋದ್ರ ಮೂಲಕ ಎಲ್ಲ ಹಳೆಯ ವಿದ್ಯಾರ್ಥಿಗಳ ಬಳಗ ಶ್ರಮವಹಿಸಿ ಆ ಒಂದು ಪ್ರಸಾದ ಸೇವೆಯ ಕಾರ್ಯವನ್ನು ಅತ್ಯಂತ ಯಶಸ್ವಿಯಾಗಿ ನಿನ್ನೆ ಅಂತ್ಯಗೊಂಡಿತು. ಹಾಗಾಗಿ ಈ ಒಂದು ಸಂದರ್ಭದಲ್ಲಿ ಶ್ರೀ ವೀರಭದ್ರೇಶ್ವರ ಸ್ವಾಮಿ ಈ ಒಂದು ಪ್ರಸಾದ ವ್ಯವಸ್ಥೆಯನ್ನು ಮಾಡಿದಂಥ ಹಳೆ ವಿದ್ಯಾರ್ಥಿಗಳ ಬಳಗಕ್ಕೆ ಎಲ್ಲರಿಗೂ ಕೂಡ ಒಳಿತನ್ನು ಮಾಡಲಿ, ಅವರ ಕುಟುಂಬಕ್ಕೂ ಕೂಡ ಒಳ್ಳೆಯ ಆಯುಷ್ ಆರೋಗ್ಯವನ್ನು ಕೊಟ್ಟು ಕಾಪಾಡಲಿ ಅಂತ ಶ್ರೀ ವೀರಭದ್ರೇಶ್ವರ ಸ್ವಾಮಿಯಲ್ಲಿ ನಾವೆಲ್ಲರೂ ಕೂಡ ಭಕ್ತಿಯಿಂದ ಪ್ರಾರ್ಥಿಸೋಣ. ಮುಂದಿನ ವರ್ಷವೂ ಕೂಡ ಅತ್ಯಂತ ಯಶಸ್ವಿಯಾಗಿ ಈ ಒಂದು ಪ್ರಸಾದ ಸೇವೆ ಇನ್ನೂ ಕೂಡ ಬೆಳೆಯಲಿ, ಇನ್ನು ಹೆಚ್ಚಿನ ಸಂಖ್ಯೆಯಲ್ಲಿ ಈ ಒಂದು ಪ್ರಸಾದ ಸೇವೆಯನ್ನು ಮಾಡುವಂತಹ ಭಕ್ತಾದಿಗಳ ಸಂಖ್ಯೆ ಹೆಚ್ಚಾಗಲಿ. ಜೊತೆಗೆ ಜಾತ್ರಾ ಮಹೋತ್ಸವಕ್ಕೆ ಬಂದಂಥ ಅಗ್ನಿಕುಂಡದ ದಿನದ ಎಲ್ಲ ಭಕ್ತರಿಗೆ ಈ ಒಂದು ಪ್ರಸಾದ ಸೇವೆ ಇನ್ನೂ ಕೂಡ ಹೆಚ್ಚಿನ ಮಟ್ಟದಲ್ಲಿ ಬೆಳೆಯುವಂತಾಗಲಿ. ಈ ಒಂದು ಪ್ರಸಾದ ಸೇವೆಗೆ ತನು ಮನ ಧನದಿಂದ ಸಹಕಾರ ಕೊಟ್ಟಂತಹ ಪ್ರತಿಯೊಬ್ಬ ಭಕ್ತರಿಗೂ ಕೂಡ ಈ ಮೂಲಕ ಹಳೆ ವಿದ್ಯಾರ್ಥಿಗಳ ಬಳಗದಿಂದ ಅವರಿಗೆಲ್ಲರಿಗೂ ಕೂಡ ಧನ್ಯವಾದಗಳನ್ನು ಮತ್ತು ಶುಭವನ್ನು ಕೋರ್ತಾ ಮುಂದಿನ ವರ್ಷದ ಪ್ರಸಾದ ಸೇವೆ ಇನ್ನೂ ಕೂಡ ಅತ್ಯಂತ ದೊಡ್ಡ ಮಟ್ಟದಲ್ಲಿ ಬೆಳೆಯುವಂತಾಗಲಿ ಅಂತ ಶ್ರೀ ವೀರಭದ್ರೇಶ್ವರ ಸ್ವಾಮಿಯಲ್ಲಿ ಭಕ್ತಿಯಿಂದ ಪ್ರಾರ್ಥಿಸೋಣ, ಬೇಡಿಕೊಳ್ಳೋಣ.
ಮಸಲವಾಡ ಕ್ಷೇತ್ರಕ್ಕೆ ಬನ್ನಿ, ಮಹಾರುದ್ರಗೆ ಜಯ ಜಯವೆನ್ನಿ. ಮಸಲವಾಡ ಕ್ಷೇತ್ರಕ್ಕೆ ಬನ್ನಿ, ಮಹಾರುದ್ರಗೆ ಜಯ ಜಯವೆನ್ನಿ. ಮಡಿವಂತನ ಎಲ್ಲರೂ ಸ್ಮರಿಸಿ, ಕಾಯಿ ಕರ್ಪೂರ ಸುಮಗಳ ತನ್ನಿ. ಮಡಿವಂತನ ಎಲ್ಲರೂ ಸ್ಮರಿಸಿ, ಕಾಯಿ ಕರ್ಪೂರ ಸುಮಗಳ ತನ್ನಿ.
ಶ್ರೀ ವೀರಣ್ಣ ರಥವ ಏರಿ ಬರುತ್ತಾನೆ. ಈ ಬಾಳಿನಲ್ಲಿ ಸುಖದ ಸಿರಿಯ ತರುತ್ತಾನೆ.
ಮಸಲವಾಡ ಕ್ಷೇತ್ರಕ್ಕೆ ಬನ್ನಿ, ಮಹಾರುದ್ರಗೆ ಜಯ ಜಯವೆನ್ನಿ. ಮಡಿವಂತನ ಎಲ್ಲರೂ ಸ್ಮರಿಸಿ, ಕಾಯಿ ಕರ್ಪೂರ ಸುಮಗಳ ತನ್ನಿ. ವೀರೇಶ ಬರುವಾಗ ಏನವನ ವೈಭೋಗ, ಕಣ್ಣಾರ ಕಾಣಬೇಕ ಚಂದ, ಆ ಕ್ಷಣದಾಗ ನೋಡೋಕೆ ಅಂದ. ವೀರೇಶ ಬರುವಾಗ ಏನವನ ವೈಭೋಗ, ಕಣ್ಣಾರ ಕಾಣಬೇಕ ಚಂದ, ಆ ಕ್ಷಣದಾಗೆ ನೋಡೋಕೆ ಅಂದ. ಬೆಂಕಿ ಕೆಂಡದ ಉಂಡೆ ಕಣ್ಣವನ್ ಭವರೋಗ ನಾಶದ ದೇವ. ಬೆಂಕಿ ಕೆಂಡದ ಉಂಡೆ ಕಣ್ಣವನ್ ಭವರೋಗ ನಾಶದ ದೇವ. ಇಂತಹ ಮಹಿಮೆ ಇಂತಹ ಮಹಿಮೆ ದೇವನು ಎಲ್ಲೂ ಇಲ್ಲ. ಈ ಲೋಕದಲ್ಲಿ ಇವನ ಸಾಟಿ ಬೇರೆ ಯಾರೂ ಇಲ್ಲ. ಈ ಲೋಕದಲ್ಲಿ ಇವನ ಸಾಟಿ ಬೇರೆ ಯಾರೂ ಇಲ್ಲ.
ಶ್ರೀ ವೀರಣ್ಣ ರಥವ ಏರಿ ಬರುತ್ತಾನೆ. ಈ ಬಾಳಿನಲ್ಲಿ ಸುಖದ ಸಿರಿಯ ತರುತ್ತಾನೆ.
ಮಸಲವಾಡ ಕ್ಷೇತ್ರಕ್ಕೆ ಬನ್ನಿ, ಮಹಾರುದ್ರಗೆ ಜಯ ಜಯವೆನ್ನಿ. ಮಡಿವಂತನ ಎಲ್ಲರೂ ಸ್ಮರಿಸಿ, ಕಾಯಿ ಕರ್ಪೂರ ಸುಮಗಳ ತನ್ನಿ.
ಸೌಭಾಗ್ಯ ಕೊಡುವಂಥ ಶಿವರುದ್ರ ಸ್ವಾಮಿಗೆ ಶರಣೆಂದು ಬನ್ನಿರಿ ಬಾಗಿ, ಕಾಯುವನು ಬಾಧೆಗಳ ನೀಗಿ. ಸೌಭಾಗ್ಯ ಕೊಡುವಂಥ ಶಿವರುದ್ರ ಸ್ವಾಮಿಗೆ ಶರಣೆಂದು ಬನ್ನಿರಿ ಬಾಗಿ, ಕಾಯುವನು ಬಾಧೆಗಳ ನೀಗಿ. ಅನುಕಾಲ ನಮ್ಮ ಹತ್ತಿರ ಇದ್ದು ಕಾಪಾಡು ಕರುಣಾಳು ದೇವಾ. ಅನುಕಾಲ ನಮ್ಮ ಹತ್ತಿರ ಇದ್ದು ಕಾಪಾಡು ಕರುಣಾಳು ದೇವಾ. ಭಕ್ತರಿಗೆಲ್ಲ ಬೇಡಿದ್ದನ್ನು ಕೊಡುವಂಥವನು ಇವನು. ಈ ಕಲಿಯುಗದ ಕಲ್ಪವೃಕ್ಷನು ಮಹಾದೇವ ವೀರಣ್ಣನು. ಈ ಕಲಿಯುಗದ ಕಲ್ಪವೃಕ್ಷನು ಮಹಾದೇವ ವೀರಣ್ಣನು.
ಶ್ರೀ ವೀರಣ್ಣ ರಥವ ಏರಿ ಬರುತ್ತಾನೆ. ಈ ಬಾಳಿನಲ್ಲಿ ಸುಖದ ಸಿರಿಯ ತರುತ್ತಾನೆ.
ಮಸಲವಾಡ ಕ್ಷೇತ್ರಕ್ಕೆ ಬನ್ನಿ ಮಹಾರುದ್ರ.